ನೋಡಿ ಗಾಯ್ಸ್, ಇವರು ಮನೇಲಿ ಕೆಲಸ ಆಗ್ತಾವ ಅಂತ ಬಂದು ಇಲ್ಲಿ ಪ್ರಿಪೇರ್ ಆಗ್ತಾ ಕೂತಿದ್ದಾನೆ. ಅರುಣ್ ಕಾಲೇಜ್ ಹೆಸರಲ್ಲಿ ಇಲ್ಲಿ ಪ್ರಿಪೇರ್ ಆಗ್ತಾ ಕೂತ್.
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಮನೇಲಿ ಯಾವ ಬೇಗ ಎದ್ದು ಅಡುಗೆ ಮಾಡಿ ಓದಕ್ಕಂತ ಕಳಿಸಿದ್ರೆ ಇವ್ರು ಇಲ್ಲಿ ಬಂದು ಕ್ಲಾಸ್ ಬಂಕ್ ಮಾಡಿ ಪ್ರಿಪೇರ್ ಆಗ್ತಾ ಕೂತವ್ರೆ.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪಾರ್ ನನ್ ಮಕ್ಕಳನ್ನ.
ನಾವು ಹಂಗೋ ಹಿಂಗೋ ಟೈಮ್ ಪಾಸ್ ಮಾಡಿ ಮನೆಗೆ ಹೊಂಟ್ವಿ. ಕತ್ತೆ ವಯಸ್ಸಿದೆ ನಮ್ಮ ಗೌಡ್ರು ಇವಾಗಲೂ ಹೇಳ್ತಾ ಆಡ್ತಾರೆ. ಇವತ್ತು ಕ್ಲಾಸ್ ಬಂಕ್ ಮಾಡಿ ಎಲ್ಲರೂ ಸುಸ್ತಾಗಿರ್ತಾರೆ ಬರ್ರಿ ಎಂದು ನಮ್ಮ ಗೌಡ್ರು ನಮಗೆ ಟೀ ಕುಡಿಸಿದ್ರು. ಹಂಗೆ ಮನೆಗೆ ಬಂದು ಸೀದಾ ಊಟಕ್ಕೆ ಹೊಂಟು ನೋಡ್ರಿ. ನಮ್ಮ ಚಿಕ್ಕಮ್ಮ ಓದಿ ನನ್ನ ಮಗ ಸುಸ್ತಾಗಿ ಬಂದಿರ್ತಾನಂತ ಊಟ ಕೊಟ್ಟರು. ಪಾಪ ಅವ್ರಿಗೇನು ಗೊತ್ತು ನನ್ನ ಮಗ ಓದಕ್ಕಲ್ಲ ಊದಕ್ಕೆ ಹೋಗಿರೋದು ಅಂತ. ಹಂಗೆ ಊಟ ಮಾಡ್ಕೊಂತ ಇವತ್ತಿನ ಬ್ಲಾಗ್ ಇಲ್ಲೇ ಏನು ಮಾಡೋಣ್ರಿ. ಟಾಟಾ, ಬಾಯ್ ಬಾಯ್.